ಆ್ಯಂಡ್ ಅವರು ಸಮರ್ಥರಂಗೆ ಬಂದಾಗ ಅವ್ರಿಗೆ ಮಧ್ಯದಲ್ಲಿ ಒಂದು ಬಾಂಡ್ ಇತ್ತು. ಬಟ್ ಹೋಗ ಹೋಗ ಆ ಬಾಂಡ್ ಇಲ್ಲ. ಬಟ್ ಇನ್ನೂ ಆ ಬಾಂಡ್ ಬ್ರೇಕ್ ಆಯಿತು ಕ್ಯಾರೆಕ್ಟರ್ ಡಿಫ್ರೆನ್ಸಸಲ್ಲಿ. ಸ್ವಲ್ಪ ಸ್ಟಿಂಜಿ ಹಂಗಿದ್ಲು ಪಾಯಿಂಟ್ಸಲ್ಲಿ, ಅದು ನನ್ನ ಜೊತೆ ಮಾತ್ರ. ಕರ್ನಾಟಕದಲ್ಲಿ ಇಲ್ಲಿ ಬೆಂಗಳೂರು ಬಂದು 7 ವರ್ಷ ಆಗಿದೆ. ಅದಕ್ಕೆ ಮುಂದೆ ಊಟಿ ಮತ್ತು ಕೊಯಂಬತ್ತೂರಲ್ಲಿ ನಾವು ಓದಿದ್ದೆಲ್ಲ. ಕನ್ನಡ ಮಾತಾಡೋಕ್ಕೆ ಅಷ್ಟು ಕಂಫರ್ಟಬಲ್ ಇಲ್ಲ. ಅದು ಇಂಗ್ಲೀಷಲ್ಲಿ ಯೋಚನೆ ಮಾಡಿ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಹೇಳಾಗೋ ಹೊತ್ತಿಗೆ ಆ ಮೂಮೆಂಟೇ ಪಾಸ್ ಆಗುತ್ತೆ.
ಮನೇಲಿ ಯಾರು ಹೇಳ್ಕೊಡ್ತಿದ್ರು? ಇನ್ನು ಮೈಕಲ್, ನಿಮ್ಮ eshaniಯ ಬಾಂಡಿಂಗನ್ನು ಹೊರತುಪಡಿಸಿದ್ರೆ ಮನೆಯಲ್ಲಿ ಸ್ವಲ್ಪ ಕ್ಲೋಸ್ ಆಗಿದ್ದಿದ್ದು ಸ್ಟಾರ್ಟಿಂಗಲ್ಲಿ ಕಾರ್ತಿಕ್ ಮತ್ತು ಸಂಗೀತ. ಸೊ ಇವಾಗ ಏನು ತನಿಷಾ, ಕಾರ್ತಿಕ್, ಸಂಗೀತ ಅಷ್ಟಕ್ಕಷ್ಟೇ, ಅಂದರೆ ಮಾತಾಡ್ತಾ ಇಲ್ಲ, ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ. ಸೊ ನಿಮಗೇನು ಅನ್ಸುತ್ತೆ, ಕಾರ್ತಿಕ್ ಸಂಗೀತ ಜೆನ್ಯೂನ್ ಆಗಿ ಅವರು ಹೀಗೆ ಮಾಡ್ತಾ ಇದ್ದಾರಾ ಅಥವಾ ಶೋಗೋಸ್ಕರ ಏನಾದರೂ ಗೇಮ್ ಪ್ಲ್ಯಾನ್ ಇದೆಯಾ? ನಿಮ್ಗೆ ಏನು ಅನ್ಸುತ್ತೆ ಪರ್ಸ್ನಲಿ ಮೈಕಲ್ ಅವ್ರನ್ನ ನೋಡುವಾಗ?
ನನಗೆ ಏನು ಗೇಮ್ ಪ್ಲ್ಯಾನ್ ಅಂತ ಅನ್ನಿಸ್ತಾ ಇಲ್ಲ. ಯಾಕಂದರೆ ಅವರಿಬ್ಬರು ಬಂದಿದ್ದು ಅಸಮರ್ಥರಂಗೆ. ಆ್ಯಂಡ್ ಅವರು ಅಸಮರ್ಥರಂಗೆ ಬಂದಾಗ ಅವ್ರಿಗೆ ಮಧ್ಯದಲ್ಲಿ ಒಂದು ಬಾಂಡ್ ಇತ್ತು. ಬಟ್ ಹೋಗ ಹೋಗ ಆ ಬಾಂಡ್ ಇಲ್ಲ. ಬಟ್ ಇನ್ನೂ ಆ ಬಾಂಡ್ ಬ್ರೇಕ್ ಆಯಿತು ಕ್ಯಾರೆಕ್ಟರ್ ಡಿಫ್ರೆನ್ಸಸಲ್ಲಿ. ಬಟ್ ಅವರು ಇನ್ನೂ ಅದನ್ನು ಉಳಿಸ್ಬೇಕು ಅಂತ ಟ್ರೈ ಮಾಡಿದರು. ಆವಾಗ ನಾ ನಾಮಿನೇಟ್ ಮಾಡಿದ್ದೆ ಕೂಡ ಕಾರ್ತಿಕ್, ನಾನು ಈ ಒಂದು ಫೇಕ್ ಫ್ರೆಂಡ್ಶಿಪ್ ನಾನು ಯಾಕೆ ಇದು ಮಾಡ್ತಾ ಇದೀಯಾ ಅಂತ. ಬಟ್ ಇವಾಗ ಅವರು ಒಬ್ರೊಬ್ರು ಮಾತಾಡ್ಸೋದೇ ಇಲ್ಲ. ಸೊ ಅದು ಆಲ್ರೆಡಿ ಎಂಡ್ ಆಗಿದೆ ಅಂತ ನನಗೆ ಅನಿಸುತ್ತೆ.
ಓಕೆ, ಸೊ ಇನ್ನು ನಿಮಗೆ ಪರ್ಸ್ನಲಿ Bigg Boss ಮನೆಯಲ್ಲಿ ಇವಾಗ ಸಂಗೀತ ಅವರು ಅವ್ರಿಗೆ ಫ್ಯಾನ್ ಫಾಲೋಯಿಂಗ್ ಕೂಡ ಜಾಸ್ತಿನೇ ಇದೆ. ಸೊ ಸಂಗೀತ ಬಗ್ಗೆ ಏನು ಅನ್ಸುತ್ತೆ? ಅವ್ರು ಜೆನ್ಯೂನಾಗಿ ಆಡ್ತಾ ಇದ್ದಾರಾ, ಏನು ಅನ್ಸುತ್ತೆ?
ಅವರು ಕ್ಯಾರೆಕ್ಟರ್ ಆ ಥರ. ಸೊ ಅವ್ರ ಕ್ಯಾರೆಕ್ಟರ್ಗೆ ಕರೆಕ್ಟಾಗೆ ಪರ್ಫೆಕ್ಟಾಗಿ ಅವಳು ಆಡ್ತಾನೆ ಇರ್ತಾಳೆ ಅಂತ, ಆಡ್ತಾ ಇದ್ದಾಳೆ ಅಂತ ನನಗೆ ಅನಿಸುತ್ತೆ.
ಯಾಕಂದರೆ ನೀವು ಜಾಸ್ತಿ ಕಾನ್ವರ್ಸೇಷನ್ ಅಥವಾ ಫೈಟ್ ಅಥವಾ ಆ ಒಂದು ಏನು ಬೋನಸ್ ಅಥವಾ ಪಾಯಿಂಟ್ಸ್ ಕೊಡುವ ಒಂದು ಟಾಸ್ಕ್ ಇತ್ತು, ಅದರಲ್ಲೂ ಕೂಡ ಜಾಸ್ತಿ ಜಗಳ ಆಡಿದ್ದು ಸಂಗೀತ ಅವ್ರ ಜೊತೆನೆ. ಸೊ ಜಾಸ್ತಿ ನಿಮ್ಮಿಬ್ಬರ ನಡುವೆನೇ ಕಾನ್ವರ್ಸೇಷನ್ ಆಗ್ತಾ ಇತ್ತು, ಯಾಕೆ ಅಥವಾ ಏನು ಜಾಸ್ತಿ?
ಯಾಕಂದರೆ ನನ್ನ ಅನಿಸಿಕೆ ಪ್ರಕಾರ ಸಂಗೀತ ಬಂದು ಸ್ವಲ್ಪ ಸ್ಟಿಂಜಿ ಹಂಗಿದ್ಲು ಪಾಯಿಂಟ್ಸಲ್ಲಿ, ಅದು ನನ್ನ ಜೊತೆ ಮಾತ್ರ. ನಮ್ರತಾ ಅಂತ ಬಂದಾಗ ಅವಳು ಈಸಿಯಾಗಿ ಪಾಯಿಂಟ್ಸ್ ತುಂಬಾ ಕೊಟ್ಟಳು ನಮ್ರತಾಗೆ. ಅದು ಅವಳು ಆ ಫ್ರೀಡಮ್ ನನ್ನ ಜೊತೆ ತೋರಿಸಿದ್ರೆ ನಾ ಚೆನ್ನಾಗೂ ಆಡ್ತಾಯಿದ್ದೆ. ಆ್ಯಂಡ್ ಸೊ ಆ ಟೈಮಲ್ಲಿ ಅವಳು ಸ್ವಲ್ಪ ಕಡಿಮೆ ಪಾಯಿಂಟ್ಸ್ ಕೊಡ್ತಾಯಿದ್ಲು ಅಂತ ನನಗೆ ಅನಿಸಿತು. ಬಟ್ ಆಮೇಲೆ ನನಗೇನು ಗೊತ್ತಾಯಿತು ಅವಳು ನಮ್ರತಾಗೆ ಎಕ್ಸ್ಟ್ರಾ ಪಾಯಿಂಟ್ಸು ಕೊಟ್ಟಿದ್ದಾಳೆ ಅವಳನ್ನ ಮುಂದೆ ಪುಷ್ ಮಾಡೋಕ್ಕೆ. ಸೊ ಮೇ ಬಿ ಆ ಫೈಟ್ ಮಾಡದೇ ಇದ್ದರೆ ನನಗೇನೋ ಬಂದಿರತ್ತೆ. ಬಟ್ ನನಗೆ ಆ ಥರ ಸುಮ್ಮನೆ ಇರೋಕೆ ಆಗೋದಿಲ್ಲ. ನನಗೆ ಏನು ಅನಿಸುತ್ತೋ ನಾ ಹೇಳಿದೆ. ಸೊ
ಓಕೆ, ಸೊ ಇನ್ನು ಆಚೆ ಕಡೆ ಬಂದಮೇಲೆ ಮೈಕಲ್ ನಿಜವಾಗ್ಲೂ ತುಂಬ ಇಷ್ಟಪಟ್ಟಂತಹ ಕ್ಯಾರೆಕ್ಟರ್ ನಿಮ್ಮದು, ತುಂಬ ಚೆನ್ನಾಗಿ ಆಡಿದರು, ನೇರವಾಗಿ ಮಾತಾಡ್ತಾಯಿದ್ರು, ಯಾವುದೇ ಏನು ಕೋಟ್ ಅಂದರೆ ಶುಗರ್ ಕೋಟಿಂಗ್ ಮಾಡ್ಕೊಂಡು ಮಾತಾಡ್ತಾ ಇರಲಿಲ್ಲ ಅಂತ ಹೇಳಿ ಸಾಕಷ್ಟು ಮಂದಿ ಹೇಳ್ತಾಯಿದ್ರು. ಸೊ ಮೈಕಲ್, ಇದ್ರ ಬಗ್ಗೆ ಏನು ಅನಿಸುತ್ತೆ ನಿಮಗೆ?
ಹೌದು, ನನಗೆ ಏನು ವಿಷಯ ಇದ್ದರೆ ನಾ ಸ್ಟ್ರೇಟಾಗಿ ಹೇಳ್ತೀನಿ. ಸ್ಟಾರ್ಟಿಂಗಲ್ಲಿ ಅಷ್ಟು ಹೇಳಿಲ್ಲ, ಯಾಕಂದರೆ ಕನ್ನಡ ಮಾತಾಡೋಕ್ಕೆ ಅಷ್ಟು ಕಂಫರ್ಟಬಲ್ ಇಲ್ಲ. ಅದು ಇಂಗ್ಲೀಷಲ್ಲಿ ಯೋಚನೆ ಮಾಡಿ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಹೇಳಾಗೋ ಹೊತ್ತಿಗೆ ಆ ಮೂಮೆಂಟೇ ಪಾಸ್ ಆಗುತ್ತೆ.
ಮನೇಲಿ ಯಾರು ಹೇಳ್ಕೊಡ್ತಿದ್ರು ಮೈಕಲ್ ನಿಮಗೆ ಕನ್ನಡ?
ಯಾರೂ ಆ ಥರ ಹೇಳಿ ಎಲ್ಲ ಕೊಡಲ್ಲ, ಎಲ್ಲರೂ ಮಾತಾಡೋದು ಅವ್ರ ಜೊತೇಲಿ ಕುತ್ಕೊಂಡು ಕೇಳಿ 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 ನನಗೆ ನಾನೇ ಲರ್ನ್ ಮಾಡಿದೆ ಆ್ಯಕ್ಚುಲಿ.
ನೀವು ಎಷ್ಟು ವರ್ಷ ಹೊರಗಡೆ ಇದ್ರಿ, ಅಂದರೆ ಇಂಡಿಯಾದಲ್ಲಿ
ಇಲ್ಲ, ನಾ ಬಂದು ಇಲ್ಲಿ ಇಂಡಿಯಾಲೇ ಇದ್ದಿದ್ದೀನಿ. ಬಟ್ ಕರ್ನಾಟಕದಲ್ಲಿ ಇಲ್ಲಿ ಬೆಂಗಳೂರು ಬಂದು 7 ವರ್ಷ ಆಗಿದೆ. ಅದಕ್ಕೆ ಮುಂದೆ ಊಟಿ ಮತ್ತು ಕೊಯಂಬತ್ತೂರಲ್ಲಿ ನಾವು ಓದಿದ್ದೆಲ್ಲ.
ಓಕೆ, ಸೊ ಇನ್ನು Bigg Boss ಮನೆಯಲ್ಲಿ ಯಾರು ತುಂಬ ಬ್ರೈನಿಯಾಗಿ ಆಡ್ತಾ ಇದ್ದಾರೆ ಅಂತ ಅನ್ಸುತ್ತೆ?
ನನ್ನ ಪ್ರಕಾರ ಸಂಗೀತ ಆ್ಯಂಡ್ ಪ್ರತಾಪ್ ಕೂಡ ತುಂಬ ಬ್ರೇನಿಯಾಗಿ ಆಡ್ತಾ ಇದ್ದಾರೆ. ನಮ್ರತಾನೂ ತುಂಬ ಬ್ರೇನಿಯಾಗಿ ಆಡ್ತಾ ಇದ್ದಾಳೆ ಅಂತ ನನಗನ್ಸುತ್ತೆ.
ಓಕೆ, ಸೊ ಯಾರು ತುಂಬ ಕ್ಲೆವರ್ ಅಥವಾ ಸ್ಟ್ರಾಟಜಿ ಮಾಡೋದ್ರಲ್ಲಿ ತುಂಬ ಪ್ಲ್ಯಾನ್ಸ್ ಮಾಡ್ತಾರೆ?
ಗೇಮ್ ಸ್ಟ್ರಾಟಜಿ ಅಂತ ಬಂದಾಗ ವಿನಯ್ ತುಂಬ ಚೆನ್ನಾಗಿ ಸ್ಟ್ರಾಟಜಿ ಮಾಡ್ತಾನೆ. ಆ್ಯಂಡ್ ಅದು ಬಿಟ್ಟು ಫುಲ್ ಟಾಸ್ಕ್ಸ್ ಬಿಟ್ಟು ಬೇರೆ ಶೋ ಅಲ್ಲಿ ಹೇಗೆ ಮುಂದೆ ಹೋಗೋದು ಅಂತ ನೋಡ್ರೆ, ನನ್ನ ಪ್ರಕಾರ ಸಂಗೀತ ಆ್ಯಂಡ್ ಪ್ರತಾಪ್ ಸ್ವಲ್ಪ ಚೆನ್ನಾಗಿ ಪ್ಲ್ಯಾನಿಂಗ್ ಮಾಡ್ತಾರೆ. ಬಟ್ ಅದು ಪ್ಲ್ಯಾನಿಂಗಾ ಇಲ್ಲ ಅವರು ಇರೋದೇ ಹಾಗೆ ಅಂತ ಇರ್ಬೋದು. ಬಟ್ ಅವರು ಪ್ಲ್ಯಾನ್ ಚೆನ್ನಾಗಿ ಹೋಗ್ತಾ ಇದೆ ಅಂತ ನನಗನ್ಸುತ್ತೆ.
ಓಕೆ, ಇನ್ನು ಪ್ರತಾಪ್ ಮತ್ತು ವಿನಯ್ ವಿಚಾರಕ್ಕೆ ಬರೋದಾದರೆ, ಸೊ ತುಂಬ ಕಾಮೆಂಟ್ಗಳನ್ನು ಕೂಡ ಮಾಡಿದ್ರು. ವಿನಯ್ ಅವರ ಗ್ರೂಪಲ್ಲಿದ್ದವರು ಒಬ್ಬೊಬ್ಬರಾಗೆ ಹೊರಗಡೆ ಹೋಗ್ತಾ ಇದ್ದಾರೆ. ಸೊ ವಿನಯ್ ಯಾರನ್ನು ಕೂಡ ಕರೆಕ್ಟ್ ಮಾಡೋದಿಲ್ಲ. ಸೊ ನೀವು ಕೂಡ ವಿನಯ್ ಗ್ಯಾಂಗಲ್ಲೇ ಇದ್ದವರು, ಅಂದರೆ ವಿನಯ್ ಬೆಸ್ಟ್ ಫ್ರೆಂಡ್ ನೀವು. ಸೊ ಈ ಕಾಮೆಂಟ್ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಸಿ, ಇದು ಏನಂದರೆ ನಮಗೆ ಮೇ ಬಿ ಫ್ಯಾನ್ಸ್ ಸಪೋರ್ಟ್ ಸ್ವಲ್ಪ ಕಮ್ಮಿ ಇದ್ದಿರ್ಬೋದು, ಅದು ಒಂದೇ ರೀಸನ್ ಇದೆ. ಅದು ಬಿಟ್ಟು ಬೇರೆ ಏನೂ ಇಲ್ಲ. ಯಾಕೆಂದರೆ ಎಲ್ಲರೂ ವಿನಯ್ ಜೊತೆ ಇವನಿಗೆ ಪ್ರತಾಪ್ಗೆ ಏನು ಕನೆಕ್ಷನ್ ಇಲ್ಲ. ನಮ್ಮ ಜೊತೆ ಅವನು ಹ್ಯಾಂಗ್ಔಟು ಮಾಡಿರಲಿಲ್ಲ. ಅದರಲ್ಲಿ ವಿನಯ್ ನಮಗೆ ಏನು ಹೇಳಿದ್ದಾರೆ ಅದೆಲ್ಲ ಅವನಿಗೆ ಗೊತ್ತೇ ಇರಲಿಲ್ಲ. ಸೊ ಅವನ ಕಾಮೆಂಟ್ ಬಂದು ಏನೂ ಗೊತ್ತಿಲ್ಲದೆ ಇದು ಹೇಳಿದ್ದಾನೆ. ಬಟ್ ಅದಕ್ಕೇನು ವಿನಯ್ಗೆ ಏನು ಸಂಬಂಧ ಇಲ್ಲ ಅಂತ ನನಗನ್ಸುತ್ತೆ.